ಹಾ.
ಒಂದ್ ನಿಮಿಷ, ಎಲ್ಲಾರು ಮಾತಾಡ್ಬೇಡ್ರಿ. ಕರ್ನಾಟಕ ರಾಷ್ಟ್ರ ಓ ಸಾಹೇಬ್ರ, ಈ ಕಡೆ ಮಾಡ್ರಿ.
ಇಲ್ಲಿ ಮಾಡ್ರಿ, ಇಲ್ಲ ನಿಂತು ಮಾಡ್ರಿ. ಚಲ್ದಂಗ್ ಮಾಡ್ಕೊರಿ, ಎಲ್ಲಾರ್ದು ಚಲ್ದಂಗ್ ಮಾಡ್ಕೊರಿ. ನಿಲ್ರಿ ಅಲ್ಲೇ ನಿಲ್ರಿ, ಓಡ್ಬೇಡ, ನಿಲ್ರಿ.
ಅಧ್ಯಕ್ಷ.
ನಿಲ್ರಿ. ನೀವು ಮಾಡ್ಕೊರಿ, ನಿಲ್ರಿ. ಹಂಗಲ್ಲ, ನಿಲ್ರಿ. ಓಡ್ಕಿದ್ರಿ ಯಾಕ?
ಈಗ ಗಾಡಿ ಇದ್ ಮಾಡ್ತೀರಾ?
ನೀವು ಓಡ್ಕಿದ್ರಿ ಯಾಕ?
ಕೀ ಯಾಕೆ ಕಸ್ಕೋತೀರಾ?
ಓಡಿಸ್ಕೊಂಡ್ ಹೊಂಟ್ರೆ ಏನ್ ಮಾಡ್ಬೇಕು?
ಗಾಡಿ ನಂಬರ್.
ನಂಬರ್ ಐತ್ಲ, ನಂಬರ್.
ಗಾಡಿ ನಂಬರ್ ತಗೊಳ್ಳಿ.
ನಂಬರ್ ತಗೋರಿ.
ಒಬ್ಬೊಬ್ರು ಮಾತಾಡ್ರಿ.
ಆಯ್ತು, ಅದಕ್ಕೆ.
ಇಲ್ಲೇನ್ ಸಿಟಿ ಗಿಟಿ ದೊಡ್ಡ ಇದನ್ನ ಇರ್ತಾವ,
ಅಲ್ಲ ಅಲ್ಲ ಅಲ್ಲ, ಸಿಸಿ ಕ್ಯಾಮ್ರಾ ಇದೆಯಾ ಇಲ್ಲ.
ನಂಬರ್ ಪ್ಲೇಟ್ ಮೇಲೆ ಅವ್ರ ದಂಡ ಕಟ್ಸಕ್ ಬರ್ತದೆ.
ಅಲ್ಲ ಅಲ್ಲ, ಒಂದ್ ನಿಮಿಷ.
ಈ ಸಾಹೇಬ್ರಿಗೆ ಯಾರು 500 ರೂಪಾಯಿ ಕೊಟ್ಟಿರೋ ಪಲ್ಲೆ ಹೇಳೋರು.
ಏನ್ ಮಾಡ್ಬೇಕು?
ರಿಕಾರ್ಡಿಂಗ್
ಒಂದ್ ನಿಮಿಷ ಕೇಳಿ ಇಲ್ಲಿ.
SP ಕಡೆ ಮಾಡೋರು. ಏ, ಅವ್ರ ಹೆಸರು ನೋಡ್ಪಡಿ ಅವ್ರು.
ಕೀಲಿ
SP ಕಡೆ ಮಾಡಿ. ಇವ್ರು ಏನ್ ಕಾವಾಡೋದ್ರ ಹೋಲಿ ಅವ್ರು.
ಓಡಿಸ್ಕೊಂಡು ಹೋಗೋದಲ್ಲ, ನೀವು
ನೀವು ನಮ್ ಗುರ್ತು ನಮ್ ನಮ್ಮ ಟಾರ್ಗೆಟ್
ಮಾಡ್ತೀರಲ್ಲ?
ಸರ್, ನೀವಿಲ್ರಿ. ಅವ್ರ ಮನೆ 500 500 ಇವ್ರು 500 ರೂಪಾಯಿ ತಗೊಂಡ್ಬಿಡ್ರಿ.
ನೀವು ಹಾಕಿ ದಂಡ. ಸೀಸ್ ಮಾಡಿ, ಸೀಸ್ ಮಾಡಿ.
ನೀವು ಕಾಪಾಡೋದ್ರ ನಂಗೆ ಗುರ್ತಿಗಪ್ಪ. ನಿಮ್ದೇನಿಲ್ಲ ನಮ್ದು. ಇವ್ರ ಸರ್ಕಾರ ಬದಲ್ ಕಂಪ್ಲೀಟ್ ಭಾಳ ಬರ್ತಾರೆ.
ಹೌದು.
ಭಾಳ ಕಂಪ್ಲೀಟ್ ಬರ್ತಿದ್ರು ಬದಲ್.
ಒಮ್ಮೆ ಇರ್ತತಿ, ಏನ್ರ ಇರ್ತತಿ.
ಒಬ್ರು ನಾನೇ ಮಾತಾಡ್ತೀನಿ, ನೀವು ನನ್ನ ಹತ್ರ ಮಾತಾಡಿ, ಅವ್ರ ಹತ್ರ ಮಾತಾಡ್ತೀರಾ?
ಇವ್ರ ಹೆಸರು ಬ್ಯಾಚ್.
ಮಾತಾಡಿ ಈಗ ನೀವು.
ಅರ್ಜೆಂಟ್ ಐತೆ.
ಅಲ್ಲ ಅಲ್ಲ ಅಲ್ಲ, ನೀವು ಕೀಲಿ ಕಸ್ಕೊಳಕ್ ಆಗ್ತಿದ್ಯಾ?
ಅವ್ರೇನಂದ್ರೆ ಈಗ ಹಾಸ್ಕೊಂಡ್ ಆದ್ರೂ ಗಪ್ ಇರ್ಬೇಕಂತಾರ. ಅವ್ನ್ ಅರ್ಜೆಂಟ್.
ಯಾರು ಯಾರು ಹಾಸ್ಕೊಂಡ್ ಹೋದ್ರ ಕಪ್ಪ, ಹಾಸ್ಕೊಂಡ್ ಹೋದ್ರ ಕಪ್ ಇರ್ಬೇಕಂದ ಯಾಕ ಗಪ್ ಇರ್ಬೇಕಂದೆ? ಹಾಸಿದ್ರ ನೀವು ಹಾಸಿದ್ರ ಅಂತ ಅಂದ್ರಿ.
ಹೌದು.
ಏನಂತಾರೆ? ಯಾಕೆ ಹಾಸಿದ್ರ ನೀವು? ಹಾಸಿದ್ರು ಕಂಪ್ಲೇಂಟ್ ಮಾಡಿದಿರಿ?
ಅಲ್ಲ,
ಹಾಸಿದ್ರು ಕಂಪ್ಲೇಂಟ್ ಮಾಡಿದಾರೆ? ಇಲ್ಲ, ಮಾಡಿಲ್ಲ. ಸುಳ್ಳು ಹೇಳ್ತಾರೆ. ಬ್ಯಾಚ್ ಇಲ್ಲ ನಿಮ್ಮ ಎದೆ ಮೇಲೆ, ಬ್ಯಾಚ್ ಇಲ್ಲ.
ಬ್ಯಾಚ್ ಇಲ್ಲ ಇವ್ರದ.
ಬ್ಯಾಚ್ ಎಲ್ಲ ಐತಿ.
ಬ್ಯಾಚ್.
ಬಾಡಿ ಕ್ಯಾಮ್ರಾ ಎಲ್ಲ ಐತಿ, ಬ್ಯಾಚ್ ಎಲ್ಲ ಐತಿ.
ಬಾಡಿ ಕ್ಯಾಮ್ರಾ ನಮ್ಮಲ್ಲಿ ಇಶ್ಯೂ ಇಲ್ಲ.
ಇಲ್ಲ ಇಲ್ಲ, ಬ್ಯಾಚ್ ಇರ್ಬೇಕಲ್ಲ, ನಿಮ್ಮ ಹೆಸರು ಇರ್ಬೇಕಲ್ಲ.
ಹೇಳಕತ್ತೀವಲ್ಲ.
ಎಲ್ಲಿ ಐತರಿ?
ನಿನ್ನೆ ನೈಟ್ ಇತ್ತು ನಂದ. ಹೌದಾ?
ಅದನ್ನ ತಗೊಂಡ್ ಹಾಕೊಂಡ್ ಬರ್ಬೇಕು ಡ್ಯೂಟಿ.
ಸಾರ್ವಜನಿಕ ಸಂಬಂಧ ಹಂಗಾರ ನಾವು ಏನಲ್ಲ, ವೈಯಕ್ತಿಕ ಕೆಲ್ಸಕ್ಕೆ ಬಂದಿಲ್ಲ.
ಬಂದ್ರೆ ಹಾಕೊಂಡ ಬರ್ಬೇಕು.
ಒಬ್ರು ಮಾತಾಡ್ರಿ, ಒಬ್ರು ಮಾತಾಡ್ರಿ.
ಡ್ಯೂಟಿಗೆ ಬಂದ್ರೆ ಹಾಕೊಂಡ ಬರ್ಬೇಕು.
ಕಲಬಲ ಒಪ್ತೀವಿ ನಾವು.
ಹಾಕೊಂಡೇ ಬರ್ಬೇಕು.
ಇಲ್ಲಿ ಕೇಳ್ರಿ, ಒಪ್ತೀವಿ ನಾವು ಅದಕ್ಕೆ.
ಅದಕ್ಕ ಅಂತಾರ ತಪ್ಪು ಮಾಡಬಾರ್ದು. ನೀವು ತಪ್ಪು ಇರ್ತಾವ, ಅದಕ್ಕೆ ಹೇಳತ್ತನ್ನ. ನಿಂದು ತಪ್ಪು ಐತಿಲ್ಲ ಈಗ.
ಕೀಲಿ ಕಸ್ಕೋಬೇಡಿ.
ನಾವು ತಪ್ಪು ಮಾಡಿಲ್ಲ.
ನೀವು ತಪ್ಪು ಮಾಡಿ.
ಅಲ್ಲ, ಕೀಲಿ ಕಸ್ಕೋಬೇಡಿ.
ನ್ಯಾಯ ಕೊಡೋರು ನೀವು ತಪ್ಪು ಮಾಡ್ತಾ ಇದ್ರಿ.
ತಪ್ಪು ಮಾಡಿಲ್ಲ.
ಕೀಲಿ ಕಸ್ಕೋಬೇಡಿ.
ತಪ್ಪು ಮಾಡಿಲ್ಲ.
ಮತ್ತೆ ಯಾರ್ದು
ಅವ್ರು ನಿಲ್ಲಿಸಲಿಲ್ಲ ಅಂದ್ರೆ ಕಸ್ಕೋಬೇಕಾಗತ್ತ.
ಈಗ ಅಲ್ಲ, ನೀವು ಕೇಸ್ ಹಾಕಿ.
ಕೇಸ್ ಹಾಕ್ತೀವಿ.
ಹಾಕಿ. ಅವರು ಗಾಡಿ ನಂಬರ್ ಬರ್ಕೊಳ್ಳಿ, ಕೇಸ್ ಹಾಕಿ. ನಾವೇನು ಮಾಡೋದು?
ಬೆಳಗಾವ್ ಸಿಟಿ ಅಲ್ಲ.
ಎಲ್ಲೇ ಸಿಟಿ ಅಲ್ಲ, ಎಲ್ರಿಗೂ ಒಂದೇ ಕಾನೂನು.
ಸಿಟಿ ಬೇಡ. ನೀವೇನ್ ಮಾಡ್ತೀರಿ? ಕೆಪಿ ಆಕ್ಟ್ ಹೆಸರ ಮೇಲೆ ದುಡ್ಡು ವಸೂಲಿ ಮಾಡ್ತೀರಿ.
500 ತಗೋತಾರ, 500.
ಕೆಪಿ ಆಕ್ಟ್ ಹೆಸರ ಮೇಲೆ ದುಡ್ಡು ವಸೂಲಿ ಮಾಡ್ತಾರೆ.
ಹಾ.
ಈಗ ಕೋಟಿ ಎಷ್ಟು ಕಟ್ಟಿದ್ದೀರ?
ಇವ್ರ ಸಾವಿರ ಮೊನ್ನೆ 500 ತಗೊಂಡ್ ಅವ್ನು ಒಟ್ಟು ರಸೀದಿ ಕೊಡಿದ್ರ ಅಷ್ಟ, ಏನೂ ಇಲ್ಲ ಅದ್ರಾಗ.
ಪ್ರತಿಯೊಂದು ಗಾಡಿದ 500 ರೂಪಾಯಿ.
500 ರೂಪಾಯಿ ವಸೂಲಿ ಮಾಡ್ತಾರೆ ಇವ್ರು.
ಪ್ರತಿಯೊಂದು ಗಾಡಿದ 500 ಅವ್ರು ವಸೂಲಿ ಮಾಡ್ತಾ ಇದ್ದಾರೆ.
ಇವ್ರ.
ಇವ್ರು ಕೆಪಿ ಆಕ್ಟ್ ಹೆಸರ ಮೇಲೆ ವಸೂಲಿ ಮಾಡ್ತಾ ಇದ್ದಾರೆ. ಹೌದು, ಈಗ ನಿಮ್ಮ ಹತ್ರ ಇದು
ಏ, ಕೊಟ್ಟವ್ರು ಇಲ್ಲ ಮುಂದೆ ಇರಲ್ಲ ಸಾಕ್ಷಿ ರೀ ಕೊಟ್ಟವ್ರು.